ಸಮಾಜದಲ್ಲಿ ಏನೇ ಅಕ್ರಮ ಚಟುವಟಿಕೆಗಳು ನಡೆದರೂ ಕೆಟಿವಿ ತಂಡ ಅದರ ಮೇಲೆ ಒಂದು ಕಣ್ಣು ಇಟ್ಟಿರುತ್ತೆ. ಕಳೆದ 4 ವರ್ಷಗಳಿಂದ ಹಲವು ಅಕ್ರಮಗಳನ್ನ ಭೇದಿಸಿರೋ ಕೆಟಿವಿ ದಂಧೆಗಳಿಗೆ ಬ್ರೇಕ್ ಹಾಕುವಲ್ಲಿ ಪೊಲೀಸ್ ಇಲಾಖೆಗೆ ನೆರವಾಗಿದೆ. ಈಗ ಕೆಟಿವಿ ತಂಡ ಮತ್ತೊಂದು ದೊಡ್ಡ ಬೇಟೆಯಾಡಿದೆ. ಅಕ್ರಮ ಗೋಸಾಗಾಟ, ಪ್ರಾಣಿ ಹಿಂಸೆಯನ್ನು ಕೆಟಿವಿ ಎಂದೂ ಸಹಿಸಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದೆ. ಅಷ್ಟಕ್ಕೂ ಈ ಘಟನೆ ನಡೆದಿರೋದು ರಾಮನಗರದಲ್ಲಿ. ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದ ಕೆಟಿವಿ ವರದಿಗಾರರು ಬೆಂಗಳೂರಿಗೆ ವಾಪಸ್ಸಾಗ್ತಿದ್ದ ವೇಳೆ ಗೂಡ್ಸ್ ವಾಹನವೊಂದರಲ್ಲಿ ಎಮ್ಮೆಗಳನ್ನು ಹಿಂಸಾತ್ಮಕ ರೂಪದಲ್ಲಿ ಸಾಗಿಸುತ್ತಿರುವುದು ಗಮನಕ್ಕೆ ಬಂತು. ತಕ್ಷಣವೇ ಜಾಗೃತರಾದ ನಮ್ಮ ವರದಿಗಾರರು 112 ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ತಿಳಿಸಿದರು. ಅಷ್ಟೇ ಅಲ್ಲದೆ ವಾಹನವನ್ನ ತಡೆದು ಹಿಡಿದರು. ನಿಸ್ಸಹಾಯಕ ಸ್ಥಿತಿಯಲ್ಲಿ ಮೈ ಕೈಗೆ ಗಾಯಗಳನ್ನ ಮಾಡಿಕೊಂಡು ರೋಧನೆ ಅನುಭವಿಸುತ್ತಿದ್ದ ಎಮ್ಮೆಗಳನ್ನ ಕಂಡು ಪೊಲೀಸರಿಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಲಾಯಿತು. ಅಲ್ಲದೆ ಹಸುಗಳಿದ್ದ ವಾಹನವನ್ನು ಪೊಲೀಸ್ ಠಾಣೆಗೆ ಒಯ್ಯಲಾಯಿತು. ಪೊಲೀಸರು ಪರಿಶೀಲನೆ ನಡೆಸಿದಾಗ ಸೂಕ್ತ ದಾಖಲೆಗಳಿಲ್ಲದೆ ಎಮ್ಮೆಗಳನ್ನು ಸಾಗಿಸುತ್ತಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಅಲ್ಲದೆ ಪ್ರಾಣಿಗಳ ಸಾಗಾಟಕ್ಕೂ ಕಾನೂನುಬದ್ಧ ನಿಯಮಗಳಿವೆ. ಆದರೆ ಇದೆಲ್ಲವನ್ನ ಗಾಳಿಗೆ ತೂರಿದ ಅಕ್ರಮ ಸಾಗಾಟಗಾರರು ಒಂದೇ ವಾಹನದಲ್ಲಿ 3 ಎಮ್ಮೆಗಳಿಗೆ ಸರಿಯಾಗಿ ಉಸಿರಾಡೋಕ್ಕೂ ಅಲುಗಾಡ್ಲಿಕ್ಕೂ ಸ್ಥಳಾವಕಾಶವಿಲ್ಲದೆ ಸಾಗಿಸುತ್ತಿದ್ದರು. ಇದರಿಂದಾಗಿ ವಾಹನದ ಕುಲುಕಾಟದಿಂದಾಗಿ ಎಮ್ಮೆಗಳಿಗೆ ಗಾಯಗಳಾಗಿದ್ದು ಹಿಂಸಾತ್ಮಕ ರೂಪದಲ್ಲಿ ಸಾಗಿಸುತ್ತಿರುವುದು ಕೂಡ ಶಿಕ್ಷಾರ್ಹ ಅಪರಾಧವಾಗಿದೆ. ಅಕ್ರಮ ಎಮ್ಮೆ ಸಾಗಾಟಗಾರರ ವಿರುದ್ಧ ರಾಮನಗರ ಗ್ರಾಮಾಂತರ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಅಲ್ಲದೆ ಎಮ್ಮೆಗಳನ್ನ ಆದಿಚುಂಚನಗಿರಿ ಗೋಶಾಲೆಗೆ ಸೇರಿಸಿ ಪೊಲೀಸರು ಮಾನವೀಯತೆ ಮೆರೆದಿದ್ದಾರೆ. ರಾಮನಗರ ಗ್ರಾಮಾಂತರ ಪೊಲೀಸರು ಕರ್ತವ್ಯ ಬದ್ಧತೆ, ಸಕಾಲಿಕ ಕಾನೂನು ಕ್ರಮ, ತುರ್ತು ಸ್ಪಂದನೆ ಮತ್ತು ಮಾನವೀಯತೆಗೆ ಇಡೀ ರಾಜ್ಯಕ್ಕೆ ರಾಜ್ಯವೇ ಹ್ಯಾಟ್ಸ್ ಆಫ್ ಅಂತಿದೆ. ಅಕ್ರಮಕ್ಕೆ ಕಡಿವಾಣ ಹಾಕಿರೋ ಪೊಲೀಸರು ಈ ದಂಧೆಯ ಹಿಂದಿರೋ ಶಕ್ತಿಗಳನ್ನ ಮಟ್ಟ ಹಾಕಬೇಕಿದೆ. ಕೆಟಿವಿ ಬೇಟೆ ಇದೇ ರೀತಿ ಮುಂದುವರಿಯಲಿದೆ. ಕಾರಣ ನಾವಿರೋದೇ ಪರಿಶುದ್ಧ ಸಮಾಜಕ್ಕಾಗಿ.
ಮಾಡಿದ್ರು ನೋಟು.
KTV news, Bengaluru.